ಏ, ಎಲ್ಲ ರಾಜ, ರಾಜಪ್ಪ, ರಾಜಪ್ಪ ಅಂತ ಕರೀತಾರೆ.
ನಾನು ಕಣಲೇ.
ಮಂಗ್ನ, ನಾನು ನಿನ್ಗೆ ಅಂಕಲ್ ಕಣ ಮಂಗ್ನ. ನಿನ್ನ ಭುಜಬಲದ ಪರಾಕ್ರಮ. ಹಲೋ, ಇರ್ಬೋದು.
ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ಮೊದಲಾಗಿ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ಯಾಕೆ ಅಂತಂದರೆ ಒಂದು ತಿಂಗಳಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂತಂದರೆ ಹೋದ ತಿಂಗಳು 12ನೇ ತಾರೀಕಿಗೆ ನಮ್ಮ ತಂದೆ ತೀರೋದ್ರು, ಅದರಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ನಮ್ಮ ಸ್ವಂತ ಗದ್ದೆಯಲ್ಲಿ ಗದ್ದೆ ಕೆಲಸ ಮಾಡುವಂತಹ ವೀಡಿಯೋ ಮಾಡಾಕ್ತಾ ಇದ್ದೀನಿ. ದಯವಿಟ್ಟು ಸಹಕರಿಸಿ ಮತ್ತು ವೀಡಿಯೋನ ನೋಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಲಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈಗ ಬನ್ನಿ, ನಾವು ಯಾವ ರೀತಿ ಗದ್ದೆ ಸವರ್ತೀವಿ, ತೌರಿ ಹಾಕ್ತೀವಿ ಅನ್ನೋದನ್ನ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ ಚಿಕ್ಕದಾಗಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಬನ್ನಿ.
ಹಾಕಿವ್ನೆ.
ಏನ?
ಕಬ್ಬ.
ಯಾವ ಗೆಲ್ಲಿ?
ಅಲ್ಲೋಡ, ನನ್ ಬಾಮೈದ ನಿಂತು.
ಏನ್?
ಓ ಬಾಮೈದ, ಬಾರ್ಲಾ, ಲೇಟ್ ಹತ್ಬೇಡ. ನೋಡ್ಲಾ, ಈ ಮಾವಿನ ಮರದಲ್ಲಿ ಆ ಮಾವಿನ ಹಣ್ಣೆ ಬಿಡಲ್ಲ ಯಾವತ್ತು, ಸೇಬು, ಪರಂಗೆ.
ಅದಂಗ ಮಾವಿನ ಮರದಲ್ಲಿ ಸೇಬ್ ಬಿಟ್ಬಿಟ್ಟದ ನಿಂಗ?
ಏ, ಚಳಿ ಬೇರೆ ನೆಟ್ಟಿನಿ ಕಣ ಒಳಗ.
ಅದಂಗ ಆಗ್ಬಿಟ್ಟದು, ಮಾವಿನ ಮರದಲ್ಲಿ ಸೇಬ್ ಬಿಟ್ಟದ?
ಏ, ಸಪ್ರೇಟ್ ಆಗಿ ನೆಟ್ಟಿನಿ ನಾನು.
ಅದಂಗ?
ಅದಂಗೆ ಅಂದ್ರೆ ಬೇರೆ ನೆಟ್ಟಿನಿ ಕಣ.
ತೋರ್ಸಪ್ಪ, ತೋರ್ಸಪ್ಪದಲ್ಲಿ.
ಹೆಂಗೆ ಅಂದ್ರೆ ನೋಡಲ್ಲಿ ಅಡಿ ಬಗ್ಗೆ.
ಅಡಿ ಬಗ್ಗೆ ಬೇರೆ ಯಾವ್ದದ?
ಹ್ಮ್.
ದೊಡ್ಡ ಮರ ಬೆಳಕ ನಿಂತದ.
ಆ ಕಡೆ ಸೈಡ್ ನೋಡು, ಆ ಕಡೆ.
ಅಲ್ಲಿ ಬೇರೆ ಯಾಕೈತದ?
ನೋಡಪ್ಪ ಈಗ.
ಇನ್ನು
ಮಾವಿನ ಮರದಲ್ಲಿ ಸೀಮೆ ಹುಲ್ಲು ಬಿಡ್ಸಿದೀನಿಯಪ್ಪ.
ಸೀಮೂಲ್ ಸೀಮಾ ಕೊರಕನೆ.
ಏ, ಬ್ಯಾರೆ ಬಿಟ್ಟಿರ್ದು.
ಅದಂಗೆ?
ತೌರಿನೇ ಕಡ್ದಾಕ್ತೀನಿ.
ನಾವು
ಓ, ಏನಪ್ಪ ನಾನೆಷ್ಟು ಮಾಡ್ಬಿಟ್ಟ?
ಎಲ್ಲ ಎಲ್ಲ.
ಲೋ, ಈಗ ಗುಡ್ಡೆ ಕಿತ್ತಕ್ಯ?
ಗುಡ್ಡೆ ಏನು, ಕಲ್ಲೆ ಕರಗಿಸ್ಬಿಡ್ತೀನಿ.
ನೀರದ ನೋಡ್ಕಬಾ ನಮ್ ಕರೆಕ್ಟಾಗೆ.
ಆಲಿ ಬಾ. ನೀರಿದ್ರೇನು?
ಓ, ಮುಳಿಕ ಬಿಡ್ತೀಯ, ಹೋಗ್ಬೇಡ ಒಳಕ.
ಏ, ಗಂಗೆ ಮಗ ಯಾಕ ನನ್ನಲ್ಲಿ?
ಓ, ನಂಗ್ ಗೊತ್ತು ನಮ್ಮ ಅತ್ತೆ ಮಗ ಅಂತ.
ಅಲ್ಲ, ಗಂಗೆ ಮಗ ನಾನು.
ಲೋ, ನನ್ಗ ನೋಡಿದ ಮಾವಿನ ಮರ ಹೆಂಗಿದದ?
ನೀರೇನಂದ್ರೆ ನಂಗೆ ಭಯ ಇಲ್ಲ. ಏನ್ ಮಾವಿನ ಮರ ನಾವು ಇದ್ದಂಗೆ ಇರ್ತದೆ.
ಹಂಗ್ ಬಿಡೋದು ಕಣ ಅದು.
ಅದಂಗ ಯಾಕೆ ಬೀಳ್ತು? ನೀ ಯಾವ ರಾಜ? ನಾ ರಾಜ.
ಎಲ್ಲ ರಾಜ, ರಾಜಪ್ಪ, ರಾಜಪ್ಪ ಅಂತ ಕರೀತಾರ ಮಂಗ್ನ, ನಾನು ನಿನ್ಗೆ ಅಂಕಲ್ ಕಣ ಮಂಗ್ನ.
ನಾನು ಕಣಲೇ, ನಾನು. ಅಲ್ಲಿ ಮನೆ ಬರಕರಲ್ಲೇ, ಇಲ್ಲಲ್ಲೇ.
ಏ, ಇಲ್ಲೇ ಮಾತಾಡ ಮಂಗ್ನ, ಯಾರ್ಗ್ ಹೇಳ್ತಾ ಇದ್ಯಾ?
ಇಲ್ಲ, ಇಲ್ಲಲ್ಲ, ಅಲ್ಲಿ ಅಲ್ಲಿ ಮನೆ ಮನೇಲಿ.
ಅಪ್ಪರ್ ಅಪ್ಪರ್ಗೆಲ್ಲ ನಾನೇ ಕಂದ ನಿಂಗೆ ಚಿಕ್ಕಪ್ಪ.
ನಾನು ಕಲ ರಾಜ ಲೇ. ನಾನು ಕಲ ರಾಜ.
ಏ, ನಾನು ನಿಂಗೆ ಚಿಕ್ಕಪ್ಪ ಕಣ ಮಂಗನ.
ನೀ ಚಿಕ್ಕಪ್ಪ ಚಿಕ್ಕಪ್ಪನೇ ಹೊರ್ತು ದೊಡ್ಡಪ್ಪ ಯಾರು?
ಏ, ನೆಕ್ಸ್ಟ್ ಜನ್ಮದಲ್ಲಿ ದೊಡ್ಡಪ್ಪ ಇದ್ದೀನಿ ಕಣ ಮಂಗನ.
ಇವತ್ತು ಹೇಳ್ದಾರ.
ಏ, ಏನಂಗ್ ಕಿತ್ತಾಡ್ತಾ ಇದ್ರಿ? ಬಿರ್ಬಿನ್ ತೌರಿ ಸೌರಲ್ಲೇ.
ನಾವೇನು ಇಲ್ಲಿ ಗೆಣಸ್ ಕೀಳ್ತಾ ಇದ್ದಾನೆ ಅಗದು, ನಾವು ತೌರಿನೇ ಮಾಡ್ತಾ ಇರ್ದು.
ಹೆಂಗ?
ಹಂಗೆ.
ಹುಲಿ ಹುಲಿ.
ಅವನ ಹುಲಿ ಸಿಮ್ಮನ್ ಮುಂಚೆ.
ನಿಮ್ಮ ಅಂಕಲ್ ಕಣೋ.
ಅಲ್ಲಿ ಮನೇಲಿ, ಇಲ್ಲೆಲ್ಲ.
ಏ, ಹೊಲ್ದಲ್ಲೂ ನಿಮ್ಮ ಅಂಕಲ.
ಇಲ್ಲ ಇಲ್ಲ, ಇಲ್ಲಿಲ್ಲ.
ಯಾರು ಕೇಳ್ತಾ ಇದೀಯಾ?
ಗೆಣಸು ಗೆಣಸು ನಿನಗೆ ಹೇಳ್ತಾರೆ.
ನಾವು ಮಂಡ್ಯದವರು ಮಗ.
ಅಣ್ಣ, ಚನ್ನಪಟ್ಟಣದವ್ರು ನಾವು.
ಹೇ, ಅಪ್ಪ ಅನ್ನೋದೇ.
ಯಾರ?
ನನ್ನ.
ಹೋಗಲೇ.
ಚನ್ನಪಟ್ಟಣನ ಮಂಡ್ಯನ ಒಟ್ಟೆ ಇಲ್ಲಿ ಫಸ್ಟ್ ಮೊದಲಾಗಿ ಕೆಲಸ ನಡಿಬೇಕು, ಕೆಲಸ ನಡಲಿ.
ಅದು ನಮ್ಮ ಮಳವಳ್ಳಿಯವ್ರು ಕೇಳ್ಬೇಕಾ? ನೋಡು ಸ್ಟೈಲು. ಇನ್ನು ಮುಂದೆ ಕಟ್ಕೊ. ಹ್ಞೂ, ಇನ್ನು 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 ತವ್ರಿ ಗಂಟೆ. ಹ್ಞೂ.
ಮಳೆಗಾಲದಲ್ಲಿ ಪ್ರಕೃತಿ ಮತ್ತು ಭೂಮಿನ ನೋಡಲು ಬಲು ಸುಂದರ. ಏನಕ್ಕೆ ಅಂತಂದರೆ ಎಲ್ಲ ಕಡೆಯೂ ಕೂಡ ಹಸಿರುಮಯವಾಗಿರುತ್ತೆ, ಗ್ರೀನರಿ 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 ಆಗಿರುತ್ತೆ. ಅದಂತೂ ನೋಡಲು ತುಂಬ ಚೆಂದ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಏನಕ್ಕೆ ಅಂತಂದರೆ ನಾವೆಲ್ಲ ಕೆಲಸ ಕೆಲಸ ಅಂತ ಟೌನ್ಗಳಲ್ಲಿ ಮತ್ತು ಪೇಟೆಗಳಲ್ಲಿ ತಿರುಗಾಡಿ ತಿರುಗಾಡಿ ವ್ಯವಸಾಯ ಅನ್ನೋದನ್ನೇ ಮರ್ತೋಗಿದ್ವಿ. ಈಗ ವ್ಯವಸಾಯ ಮಾಡಬೇಕಾಗಿದೆ. ಏನಕ್ಕೆ ಅಂತಂದರೆ ನಮ್ಮ ತಂದೆ ತೀರೋಗಿದ್ದಾರೆ, ಅದರಿಂದ ನಾವೇ ಕೂಡ ಇಲ್ಲಿ ವ್ಯವಸಾಯ ಮಾಡಬೇಕಾಗಿದೆ, ಅದರಿಂದ ಮಾಡ್ತಾಯಿದ್ದೀನಿ. ಇಲ್ಲಿ ಮತ್ತು ಈ ವಿಡಿಯೋ ಜೊತೆಗೆ ಕಾಮಿಡಿನೂ ಕೂಡ, ರೈತರು ಕಾಮಿಡಿನೂ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಈ ಮುಂದೆ ಒಳ್ಳೊಳ್ಳೆ ಕಾಮಿಡಿಗಳಿದೆ ನೋಡಿ. ಹಾಗೆ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಈಗ ಒಳ್ಳೊಳ್ಳೆ ಕಾಮಿಡಿ ಹಾಕ್ತೀನಿ. ನಮ್ಮ ಇಲ್ಲೇ ಕೆಲಸ ಮಾಡುವಂಥವ್ರೆ ಯಾವ ರೀತಿ ಕಾಮಿಡಿ ಮಾಡಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗಿ, ಹಾಗೆ ಖುಷಿ ಪಡಿ.
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಹಲೋ, ಇರ್ಬೋದು ನನ್ನ ಸೋದರ. ಇರಲಿ ನನ್ನ ಬಾಬಾ ಬತ್ತಾವನ. ಬಾರು, ಬಾರು, ಬಾರು. ಮಾವನ ಮರದ ಅಡಿಯಲ್ಲಿ ನಿಂತು ಕಬ್ಬ ನೆಟ್ಟಿ ಸೀಮೆ ಹುಲ್ಲ ಬೆಳೆಮಾ. ಹೆಂಗ ಲೋ, ಮಾವನ ತೋಟದಲ್ಲಿ ಸೀಮೆ ಹುಲ್ಲು ಹಾಕ್ಬಿಟ್ಟು ಒಳಗೆ ಕಬ್ಬು ನೆಡ್ತೀನಿ.
ಮಾವನ್ ತೋಟದಲ್ಲಿ. ಅದೇಂಗ್ ನೆಟ್ಬಿಟ್ಟಿಯಪ್ಪ ನೀನು ಅಲ್ಲಿ?
ಮಾಮೂಲಿ ಹಿಂಗೆ ನೆಡ್ತೀನಿ ಕಣಲ್ಲ.
ಜಾಗ ಬೇಡವಾ ಅದಕ್ಕೆ ಇನ್ನು?
ಏ, ಇದ್ರು ಇರ್ತದ. ಲೋ, ನಿನ್ ಕೇಳಿಸಲ್ಲ.
ಏನ್ ಕೆಲಸದಪ್ಪ?
ಲೋ.
ಹಲೋ, ಬೆಳ್ಳು ಮಾತಾಡು.
ಹಲೋ.
ಕೇಳೋರು ಇಲ್ಲ ಇಲ್ಲಿ.
ಮೆತ್ತಗ್ ಮಾತಾಡು.
ನೀ ಮಾತಾಡು.
ಏತಕ, ಏತಕ ಇವೆಲ್ಲಲ್ವಾ?
ಏ, ಏನ್ನ ಎತ್ತಾಕ್ತೀನಿ ಬಾ ನೀನು.
ಸುಮ್ ಸುಮ್ನ.
ಕೆರೆಯಲ್ಲಿ ತಗೋ, ಎತ್ತಾಕ್ಬಿಡ್ತೀನಿ ಬಾ.
ಹ್ಞೂ, ಸ್ನಾನ ಮಾಡ್ಬಿಡ್ ಬಿಡ್ಲಾ ರಾಜಕ.
ಏಯ್, ಏಯ್, ಲೈ, ಲವ್. ಅಂಡ್ರವೇರು, ಏನಿಲ್ಲ ಸಮಾಚಾರ?
ಮುಗ್ಲೆ.
ಯಾವ ಮುಗ್ಲೆ, ಯಾರಲ್ಲ?
ನಿನ್ನೆ ಕಲ್ಲ ಮುಗ್ಲೆ.
ಏಟ್ ಬೇಕೆ?
ನಿನ್ನೆ ಮುಗ್ಲೆ ಅಂದದ್ದು.
ಏಟ್ ಬೇಕೆ ಅಂತ?
ಯಾಕೆ ಏಟು? ಇರೋದು, ಇರೋದು.
ನಾಲ್ಕು ಮುಗ್ಲೆ ಐನೆ.
ಇನ್ಯಾರು ಮುಗ್ಲೆ? ನಿಮ್ಮ ಅಪ್ಪ ಯಾರು?
ತಿಮ್ಮಯ್ಯ ಕಲ.
ತಿಮ್ಮಯ್ಯ ಅಡ್ಡ ಹೆಸ್ರೇನು?
ತಿಮ್ಮಯ್ಯನೇ.
ಲೇ, ಅಡ್ಡ ಹೆಸ್ರೇನು ಮುಗ್ಲೆ ಅಂತ ಕಲ್ಲ.
ಅವೆಲ್ಲ ಇಲ್ಲ ಮುಗ್ಲೆ.
ಅವೆಲ್ಲ ಮುಗ್ಲೆ ಅಂತ.
ಅವೆಲ್ಲ ಇಲ್ಲ ಅಂತ. ಹಾ, ಮುಗ್ಲಪ್ಪ ನೈ. ಇಲ್ಲ. ತಿಮ್ಮಯ್ಯ ಅಂತ.
ತಿಮ್ಮಯ್ಯ ಮುಗ್ಲೆ ಅಂತ ಹೆಸರು.
ತಿಮ್ಮಯ್ಯ ಅಂತ.
ನಿಮ್ಮ ಅಪ್ಪನ ಹೆಸರೇನಪ್ಪ?
ತಿಮ್ಮಯ್ಯ.
ನಿನ್ನ ಹೆಸರೇನೆಯಾ?
ತಿಮ್ಮರಾಜ.
ತಿಮ್ಮಯ್ಯನಿಗೆ ರಾಜ.
ಹಾ.
ತಿಮ್ಮರಾಜ.
ತಿಮ್ಮರಾಜ.
ತಿಮ್ಮರಾಜ ಅಲ್ಲ.
ತಿಮ್ಮರಾಜನೇ.
ಸಬ್ಬೆ ಅಂತ.
ಏಯ್!
ಮುಗ್ಲೆ ಅಂತ.
ನಮ್ಮ ಗದ್ದೆಲಿ ಮುಟ್ರು ಮುನಿ ಹೆಂಗ್ ಬೆಳೆದಿದೆ ಅಂತ ತೋರಿಸ್ತೀನಿ ಬನ್ನಿ. ಬನ್ನಿ, ಬಾರ್ಗೆ. ನೋಡಪ್ಪ, ಇದೆಲ್ಲ ಮುಟ್ರು ಮುನಿ.
ಒಂದ್ ಗಿಡ ಎತ್ಕ ಕೈಗ.
ನೋಡಿ, ಯಾರ್ಗಾರ ಲೋನ್ ಗೀನ್ ಕೊಡೋದಿದ್ರೆ ಮುಟ್ರು ಮುನಿಗೆ ದಯವಿಟ್ಟು ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ಬರೀ ಮುಟ್ರು ಮುನಿನೇ. ಯಾರಿಗಾರ ಬೇಕು ಅಂತಂದ್ರೆ ಬನ್ನಿ. ಇಲ್ಲಿ ನೋಡಿ, ತೋರ್ಸಪ್ಪ, ಇದೆಲ್ಲ ತೋರ್ಸ.
ಯಾಕಾಗೋಲ್ಲ? ನೀರು ಕರ್ದಕ್ ಬಾ. ಅವ ಯಾರು ಕಿತ್ತಬೇಕು ಬಾ ಶಿಸ್ತಾಗ.
ಥೂ, ಹಂಗಲ್ಲ ರಾಜ, ನಮ್ಗೆ ಬಿದಿಗೆ ಗಳಗಳು ಬೇಕು. ಹತ್ತುವರೆ ಗಳದ ಮಸ್ತಾಗೈತವೆ.
ಹತ್ತುವರೆ ಗಳಿ.
ಈ ಗದ್ದೆ ತುಂಬ ಬರೀ ಮುಟ್ರು ಮುನಿನೇ. ಇಲ್ಲಿ ನೋಡಿ, ನೋಡಿ ಇಲ್ಲಿ.
ಎಷ್ಟಾಗದು? 400, 500 ರೂಪಾಯಿ. ಒಂದೂವರೆ. ಎಷ್ಟೊಂದು ಒಂದೂವರೆ?
ಬರೀ ಇದೆ. ಇದು ಏನಾರು ಔಷಧಿಗೆ ಆತದ ರಾಜಣ್ಣ ಇದು? ಔಷಧಿಗೆ ಪ್ರತಿಯೊಂದು ಗಿಡನೂ ಕೂಡ ಔಷಧಿಗೆ ಆಯ್ತದೆ, ಆದ್ರೆ ನಮಗೆ ಗೊತ್ತಾಗಲ್ಲ ಅಷ್ಟೇ ಅಲ್ವಾ?